ಇದ್ರ ಜೊತೆಗೆ ಅಡಕೆನ ಮಾಡ್ಕೊಂಡಿದ್ರಣ್ಣ?
ಜೊತೆಗೆ ಮಾಡ್ಕೊಂಡು ಮಾಡ್ಕೊಂಡು ಇದು ಮೂರನೇ ವರ್ಷ ಅದು ಅಡಿಕೆದು. ಇದನ್ನು ಮೂರನೇ ವರ್ಷ.
ಇದು ಮೂರನೇ ವರ್ಷ ಅಣ್ಣ.
ಇವು ಇದು ಐದು ವರ್ಷಕ್ಕೆ ಬರುತ್ತೆ ಅದು.
ಇದು ಎಷ್ಟು ವರ್ಷಕ್ಕೆ ಬರುತ್ತಣ್ಣ ಇದು? ಇದು ಐದು ವರ್ಷಕ್ಕೆ ಬರುತ್ತಣ್ಣ?
ಹೌದೌದು.
ಹಾಂ ಹಾಂ ಹಾಂ.
ಆಗಲೇ ಮೂರು ವರ್ಷ ಒಂಬಳೆ ಹೊಡಿತದವು, ಅವೇನು ಹಿಡಿಯಲ್ರ ಅದು,
ಹಾಂ ಹಾಂ. ಹಾಂ ಹಾಂ ಹಾಂ.
ಇರಲ್ಲ, ಒಂಬಳೆ ಒಣಗಿ ಹೋಗ್ತದವು.
ಹಾಂ ಹಾಂ ಹಾಂ.
ಈ ಮೂರನೇ ವರ್ಷ ಇದು ಇದು ಮಾ ಹಾಕಿದ್ದನ್ನು ಎರಡು ಒಂದೇ ಸರಿಗೆ ಹಾಕಿದ್ದ ಒಂದೇ ವರ್ಷದಾಗ ಅದು ಇದು ಕೂಡ.
ಹ್ಞೂ ಹ್ಞೂ. ಹಾಂ ಹಾಂ. ಇದು ಯಾವ ಥರ ಅಣ್ಣ ಮೇಂಟೆನೆನ್ಸ್ ಇದು?
ಇದು ಸಾಲಿಂದ ಸಾಲಿಗೆ ಒಂದು ಎಂಟೂವರೆ ಅಡಿ ಮಾಡಿದ್ವಿ.
ಸಾಲಿಂದ ಸಾಲಿಗೆ ಎಂಟೂವರೆ ಅಡಿನಾ?
ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಏಳುವರೆ ಮಾಡ್ತೀವಿ.
ಹಾಂ ಹಾಂ.
ಆರು ಮುಕ್ಕಾಲು ಏಳು ಅಡಿ, ಆರು ಮುಕ್ಕಾಲು ಮಾಡಿದ್ರು, ಆರು ಮುಕ್ಕಾಲು.
ಹ್ಞೂ ಹ್ಞೂ. ಆರು ಮುಕ್ಕಾಲು. ಹ್ಞೂ ಹ್ಞೂ.
ಈಗ ಇತ್ತೀಚೆಗೆಲ್ಲ ಒಂಬತ್ತು ಅಡಿ ಆರು ಅಡಿ ಮಾಡ್ತಾರೆ.
ಒಂಬತ್ತು ಆರು ಅಡಿ ಮಾಡ್ತೀವಿ.
ಈ ದೊಡ್ಡ ಟ್ಯಾಕ್ಟ್ರಿಗಳು ಓಡಾಡಕ್ಕೆ, ಆಮೇಲೆ ಗೊಬ್ಬರ ಮಣ್ಣು ಏರ್ಕೊಳಕ್ಕೆ ಒಂಬತ್ತು ಅಡಿ ಮಾಡ್ಕೊಂಡ್ರೆ ಹಿಂಗೆ ಗಿಡದಿಂದ ಗಿಡಕ್ಕೆ ಆರು ಅಡಿ ಮಾಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಆಗಲ ಈ ಇಲ್ಲಿ ಆಗಲ ಜಾಸ್ತಿ ಆಗೋದಕ್ಕೆ ಇಲ್ಲಿ ಆಗಲ ಕಡಿಮೆ ಆಗೋದಕ್ಕೆ ಸಸಿ ಭಾಳ ಹೋಗ್ತದೆ ಅಷ್ಟೆ.
ಹ್ಞೂ ಹ್ಞೂ.
ಹಂಗಾಗಿ ಏನು ಮಾಡ್ತಾರೆ ಈಗೆಲ್ಲ ಆರು ಆರೂವರೆ.
ಇದು ಎಷ್ಟು ಎಕರೆ ಇದೆ ಅಣ್ಣ ಇದು?
ಇದು ಮೂರು ಎಕರೆ ಐತ್ರಿ ಇದು.
ಇದು ಮೂರು ಎಕರೆ.
ಇದು ಮೂರು ಎಕರೆ.
ಹಾಂ ಹಾಂ ಹಾಂ. ಅಂದರೆ ಇದು ಈ ಫಸಲು ಬರೋಕಂದ್ರೆ ಎಷ್ಟು ವರ್ಷ ಬೇಕಣ್ಣ?
ಐದು ವರ್ಷ ಬೇಕು, ಐದು ವರ್ಷಕ್ಕೆ ಸ್ಟಾರ್ಟ್ ಆಗತ್ತದ.
ಐದು ವರ್ಷ ಬೇಕಾ ಫಸಲು ಬರೋಕ್ಕೆ? ಸ್ಟಾರ್ಟಿಂಗ್ ಇದೆಲ್ಲ ಮೇಂಟೆನೆನ್ಸ್ ಯಾವ ಥರ ಇರ್ತಣ್ಣ? ಫಸಲು ಬರೋ ತನಕ ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ?
ಇದು ಮೇನ್ಸ್ ಅಂತ ಏನು ಗೊಬ್ಬರ ಗೊಬ್ಬರ ಕೊಟ್ಕೊಂತ ಹೋಗಿ, ನೀರು ಕೊಟ್ಕೊಂಡ್ ಹೋಗಿ, ನೀರು ಕೊಡ್ತೀವಿ.
ಹಾಂ ಹಾಂ. ನೀರು ಕೊಟ್ಕೊಂತ ಹೋಗ್ತೀರಿ. ನೀರು ಇದು ಡ್ರಿಪ್ಪಾ?
ಡ್ರಿಪ್ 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 ಈಗ ಹೊಲ ಹೊಡೆದಿವಲ್ಲ, ಎಲ್ಲ ತೆಗ್ದಿಟ್ಟಿವ್ರಿ ಎಲ್ಲನ, ಎಲ್ಲ ಸುತ್ತ ಎಲ್ಲ ಡ್ರಿಪ್ ಹೇಳ್ತಾರೆ.
ಹಾಂ ಹಾಂ. ಹಾಂ, ಓಕೆ ಓಕೆ. ಇದಕ್ಕೆಲ್ಲ ಡ್ರಿಪ್ ಹಾಕ್ಯಂತ ಹೋಗ್ಬಿಡ್ತೀರಿ. ಹಾಂ ಹಾಂ.
ಡ್ರಿಪ್ ರೀ ಆಯ್ನೂರು ಏನಿಲ್ಲ, ಬ್ಯಾಸಿಗೆ ಕಾಲದಾಗ ಬಿಡ್ಬೋದು ಅವಾಗ ಆಯ್ನೂರು.
ಹಾಂ. ಹ್ಞೂ ಹ್ಞೂ.
ಯಾಕಂದ್ರೆ ಬಿಸಿಲು ಜಾಸ್ತಿ ಇರ್ತೈತಲ್ಲ, ಭೂಮಿ ಡ್ರೈ ಆಗಿರ್ತದೆ, ಅವಾಗ ಎಷ್ಟು ನೀರು ಕೊಡ್ತೀವಿ ಅಷ್ಟು ಪಾಡ ಇದಕ್ಕೆ.
ಹಾಂ ಹಾಂ ಹಾಂ. ಇದನ್ನ ಅಡಿಕೆದು ಯಾರು ಮಾಹಿತಿ ಕೊಟ್ಟಣ್ಣ ನಿಮಗೆ?
ನಮ್ಮದು ಭಾಳ ವರ್ಷದಿಂದ ಐತ್ರಿ ನಮ್ದು. ಈಗ ಇನ್ನೊಂದು ತೋಟ ಐತ್ರಿ, ಇಪ್ಪತ್ತು ವರ್ಷ ತೋಟ ಐತಿ, ಇಪ್ಪತ್ತು ಇಪ್ಪತ್ತ್ಮೂರನೇ ವರ್ಷ ತೋಟ ಒಂದು ಐತ್ರಿ, ಅದು ಒಂದು ಐತಿ ನಮಗೆ ಮೊದ್ಲಿಂದಲೇ ಐತ್ರಿ ಅದು.
ಅಡಿಕೆ ಭಾಳ ವರ್ಷ. ಹೌದಾ? ಹಾಂ ಹಾಂ ಹಾಂ. ಹೌದ್ರಾ?
ಹ್ಞೂ
ಹಾಂ ಹಾಂ. ಇದ್ರದ್ದು ಯಾವ ಥರ ಎಕರೆಗೆ ಎಷ್ಟು ಗಿಡಗಳು ಕುಂದಿರ್ತಾವಣ್ಣ ಇದು?
ಎಕರೆಗೆ ನಾನ್ನೂರ ಐತಿಂದ ಐನೂರು ಗಿಡ ಕುಂದಿರ್ತಾವೆ ಎಕ್ರೆ ಐವತ್ತು ಗಿಡದ.
ಎಕರೆಗೆ ನಾನ್ನೂರಿಂದ ನಾನ್ನೂರ ಐವತ್ತು ಗಿಡಗಳು ಕುಂದಿರ್ತವೆ.
ಹೌದು.
ಒಂದು ಸಸಿ ಎಷ್ಟಣ್ಣ ಇದು?
ಒಂದು ಸಸಿ ಇಪ್ಪತ್ತೊಂದು ಇಪ್ಪತ್ತೆರಡು ರೂಪಾಯಿ ಸಸಿ ಇದು.
ಓಕೆ ಓಕೆ.
ಹ್ಞೂ ಇಪ್ಪತ್ತೈದು ರೂಪಾಯಿ ಹಾಕಾಕು ಬೇತ.
ಇಪ್ಪತ್ತೈದು ರೂಪಾಯಿ ಲೆಕ್ಕ ಟೋಟಲ್. ಹಾಂ ಹಾಂ. ಒಂದೊಂದು ನರ್ಸರಿ ಬೇರೆ ಹೋದಂಗೆಲ್ಲ ಬೇರೆ ಚೇಂಜಸ್ ಇರುತ್ತೆ.
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ.
ನಾವು ಇದು ದಾಯ ಒಂದು ಒಂದು ದಾಯ ಮಾಡ್ಕೊಂಡ್ರೆ ಕಡಿಮೆ ಜ ಗಿಡ ಜಾಸ್ತಿ ಹೋಕ್ಕವು. ಈ ಥರ ಮಾಡ್ಕೊಂಡ್ರೆ ಕಮ್ಮಿ ಬೀಳುತ್ತೆ ಗಿಡ.
ಹಾಂ ಹಾಂ ಹಾಂ.
ಈ ಮೂರು ಎಕರೆ ಐತಿ, ಮೂರು ಎಕರೆ ಎರಡು ಸಾವಿರ ನೂರು ಗಿಡ ಕುಂತಾವು ಎಕರೆ.
ಅಡಿಕೆಗೆ ಲಾಭ ಯಾವ ಥರ ಇರುತ್ತಣ್ಣ?
ಲಾಭ ಚೆನ್ನಾಗಿರುತ್ತೆ ಅದು.
ಹಾಂ ಹಾಂ ಹಾಂ.
ಅಂದ್ರೆ ನೀರು ಮೇ ಮೇನ್ ಅದಕ್ಕೆ, ನೀರು ಮೇನ್ ನೀರು ಮೇನ್.
ನೀರು ಬೇಕೇ ಬೇಕಾ? ಹಾಂ ಹಾಂ ಹಾಂ.
ಅದು ಡ್ರಾಗನ್ ಹಂಗಲ್ರಿ ಅದು.
ಡ್ರ್ಯಾಗನ್ ಹಂಗಲ್ಲ.
ಈಗ ಹಣ್ಣು ಖಾಲಿ ಆತಂದ್ರೆ ನೀವು ತಿಂಗ್ಳಿಗೆ ಒಂದು ಸರಿ ಬಿಟ್ಟರು, ಒಂದುವರೆ ತಿಂಗ್ಳಿಗೆ ಒಂದು ಸರಿ ಬಿಟ್ಟರು ಸೊ ಓಕೆನ ಅದು.
ಹಾಂ.
ಇದು ಹಂಗಲ್ಲ, ಇದು ಮುನ್ನೂರ ಐವತ್ತೊಂದು ದಿನ ನೀರು ಬೇಕೇ ಬೇಕು.
ನೀರು.
ಇದು ಮುನ್ನೂರ ಐವತ್ತು ದಿನನೂ ಬೇಕು.
ಹಾಂ ಹಾಂ. ಈಗ ನೀರು ದಿನ ಬೇಕೇ ಬೇಕಾ ಇದಕ್ಕೆ?
ಹೌದು ಹೌದು ಹೌದು.
ಈಗ ಮಳೆಗಾಲ ಅಲ್ವಾ, ಇದು ತೆಗೆದು ಇಟ್ಬಿಟ್ಟಿದ್ರ?
ಮಳೆಗಾಲ ಅಂದ್ರೆ ಈಗ ತೆಗ್ದಿಟ್ಟಿವಿ ಅಷ್ಟೇ.
ಹಾಂ
ಈಗ ಮ ಸ್ವಲ್ಪ ಮಳೆ ಏನಾರ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬರತ್ತಂದ್ರೆ ನೀರು ಬೇಕೇ ಬೇಕು ಇದಕ್ಕೆ.
ಹಾಂ ಹಾಂ ಹಾಂ.
ಬ್ಯಾಸಿಗೆ ಬ್ಯಾಸಿಗೆ ಅಂತ ಕಂಟಿನ್ಯೂ ಒಟ್ಟ ನೀರು ಡ್ರಾಪ್ ಆಗಂಗಿಲ್ಲ ಅದಕ್ಕೆ.
ಹ್ಮ್ ಹ್ಮ್ ಇದಕ್ಕೆ ಗೊಬ್ಬರ ಗಿಬ್ಬರ ಎಲ್ಲ ಯಾವ ಥರ ಅಣ್ಣ ಇದಕ್ಕೆ?
ಅದು ಹಂಗಲ್ರ ಅದು. ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕ್ತಿವಿ.
ಸರ್ಕಾರಿ ಗೊಬ್ಬರನಾ?
ಸರ್ಕಾರಿ ಗೊಬ್ಬರ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ತಿವಿ, ಭಾಳ ಅದ್ರಷ್ಟು ಹೆವಿ ಕೊಡಲ್ಲ.
ಹಾಂ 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 ಹಾಂ.
ದನ ಗೊಬ್ಬರ
ಈ ಗರಿಗಳನ್ನೆಲ್ಲ ತಕ್ಕಂತ ಹೋಗ್ಬಿಡ್ತೀರಣ್ಣ ಇವನ್ನೆಲ್ಲವನ್ನು?
ಇಲ್ಲ, ಅವೇ ಉದುರ್ತಾವ್ರ, ಅವೇ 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 ಉದ್ರಕೊಂಡ್ ಹೋಕಾರ ಅವು.
ಇವೇ ಉದುರು ಬಿಡ್ತಾವ? ಹಾಂ ಹಾಂ. ಪೂರ್ತಿ ಇವೆಲ್ಲ ಹೋಗ್ಬಿಡ್ತಾವ ಇವೆಲ್ಲ.
ಹೌದೌದು, ಒಣಗಿದಂಗೆ ಒಣಗಿದಂಗ ಅವೇ ಉದುರ್ತಾವೆಲ್ಲ, ತೆಗಿಯಂತ ಕೆಲಸ ಏನಿಲ್ಲ ಅವು.
ಹಾಂ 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 ಹಾಂ. ಹೌದ್ರಾ?
ಹ್ಮ್
ಎಷ್ಟು ಅಡಿ ಬರ್ತಾವ ನೀವು?
ಏನ್ರಿ
ಆ, ಇದು ಗಿಡಗಳು ಎಷ್ಟು ಅಡಿ ಬರ್ತವೆ?
ಹೈಟ್ರ?
ಹಾಂ, ಐವತ್ತು ಅರವತ್ತು ಅಡಿ ಬರ್ತಾವ?
ಅಯ್ಯೋ ಐವತ್ತಡಿ ಅರವತ್ತಡಿ ಅರವತ್ತಡಿನೂ ಬರ್ತವೆ. ಈಗ ನಮ್ಮ ಐತ್ರಿ, ಈಗ ಹಳೆ ತೋಟ ಐತಲ್ಲ, ನಲವತ್ತರಿಂದ ಐವತ್ತಡಿ ಐತಿ ಈಗ.
ಹಾಂ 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 ಹಾಂ. ಅದರ ಲಾಭ ಯಾವ ಥರ ಇರುತ್ತಣ್ಣ?
ಈಗ ಲಾಭನೂ ಚೆನ್ನಾಗೈತ್ರಿ, ಅದು ಚೆನ್ನಾಗೈತೆ.
ಲಾಭನೂ ಚೆನ್ನಾಗಿದೆ. ಹಾಂ ಹಾಂ.
ಅದೇ ಹೇಳ್ತನಲ್ಲ, ಲಾಭ ಚೆನ್ನಾಗೈತೆ, ಕೆಲಸ ಕಡಿಮೆ, ಕೆಲಸ ಇಲ್ಲ, ನೀರ್ ಮೇನ್ ಅದಕ್ಕೆ ಸಬ್ಸೆಂಟ್ ನೀರು.
ನೀರು ಮೇನು. ಅಕಸ್ಮಾತ್ ಇಲ್ಲಿ ಏನಾರು ನೀರು ಹೋಯ್ತು ಅಂದ್ರೆ ಗಿಡಗಳು ಹೋದ್ವು.
ಒಂದ್ ತಿಂಗಳು ಆತಂದ್ರೆ ಗಿಡ ಮುಗಿತಾವ. ಒಂದೇ ತಿಂಗಳ ನೀರು ಅವು, ಒಂದೇ ತಿಂಗಳು ಆತಂದ್ರೆ ಗಿಡ ಆಟೋಮೆಟಿಕ್ ಡೌನ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್. ಹಾಂ, ಆಟೋಮೆಟಿಕ್ ಹೋಗೇ ಬಿಡುತ್ತೆ. ಆಮೇಲೆ ಏನು ಮಾಡಿದ್ರೆ ರಿಕವರ್ ಆಗಲ್ಲ.
ಹೌದೌದು, ಎಲ್ಲ ಎಲ್ಲ ಗರಿ ಎಲ್ಲ ಇಳೆ ಬಿದ್ಬಿಡುತ್ತೆ, ಎಲ್ಲ ಬತ್ತಿಗಂದೆಲ್ಲಾನ.
ಹಾಂ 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 ಹಾಂ.
ಅದು ನೀರು ಸಬ್ಸೆಂಟ್ ಹೊಡೆದ್ರೆ ಮತ್ತೆ ಪಿಪ ಪಿಕಪ್ ಆಗಾಕ ಮತ್ತೆ ಆರೇಳು ತಿಂಗಳು ಬೇಕದು.
ಒಂದು ಗಿಡ ಡೊಲ್ ಆಯ್ತು ಅಂದ್ರೆ ಮತ್ತೆ ಪಿಕಪ್ ಆಗಕ್ಕೆ ಆರು ಏಳು ತಿಂಗಳು ಬೇಕು.
ಅವಕ್ಕೆ ಆರೇಳು ತಿಂಗಳು ಬೇಕದು.
ಹಾಂ ಹಾಂ ಹಾಂ.
ನೀರ್ ಮೇಲೆ ಡಿಪೆಂಡ್ ಅದು.
ಓಕೆ ಓಕೆ ಓಕೆ.
ಸಬ್ಸೆಂಟ್ ನೀರು ಹೊಡೆದ್ರೆ ಜಲ್ದಿನ ಆಕತ್ತೆ, ಮತ್ತ್ ಸ್ವಲ್ಪ ನೀರ್ ಕಡಿಮೆ ಇತ್ತಂದ್ರೆ ಭಾಳ ಲೇಟಾಗಿ ಆಗ್ತಾವ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಈ ಸ್ಟಾರ್ಟಿಂಗ್ ಹಾಕೋರಿಗೆ ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು, ನೀರು ನೋಡ್ಕೊಂಡು ಹಾಕ್ಬೇಕು.
ನೀರ್ ನೋಡ್ಕೊಂಡ್ ಹಾಕೋದು ಉತ್ತಮ. ಉತ್ತ ಹೌದು ಹೌದು ಹೌದು.
ಹಾಂ, ಇಲ್ಲ ಅಂದ್ರೆ ಸುಮ್ಮನೆ ಲಾಸ್ ಆಗ್ಬಿಡ್ತತೆ.
ಹ್ಮ್ ಲಾಸ್ ಅಲ್ಲ, ಏನಿಲ್ಲ. ಕೆಲವು ನೋಡಿದ್ವಲ್ಲ, ಹಾಕಿ ಒಂದ್ ಮೂರ್ನಾಲ್ಕು ತಿಂಗಳು ಹಾಕಿ ನೀರು ಹೋಗ್ಬಿಟ್ಟವ, ಮುಗೀತು ಅಲ್ಲಿಗೆಲ್ಲ.
ಹ್ಮ್ ಹ್ಮ್.
ಅದು ಮುಗೀತು, ಅವ್ರದ್ದು ಅಡಿಕೆದು ಮುಗೀತು, ಅವ್ರ ಜೀವನನೂ ಮುಗೀತು ಅಡಿಕೆದು.
ಮುಗೀತು ಅಲ್ಲಿಗೆ ಹಾಕಿದ್ದೆಲ್ಲ ಲಾಭ.
ಅದು
ಹಾಂ, ಎಷ್ಟು ಬರ್ಬೋದು ಅಣ್ಣ ಒಂದು ಎಕರೆ ಖರ್ಚು?
ಅದು ಡ್ರಿಪ್ ಅದೆಲ್ಲ ಸೇರ್ಕೊಂಡು ಈಗ ಏಳ್ನೂರು ಗಿಡ, ಏಳು ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಸಸಿದು ಹಾಕೋಕೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಹಾಕೋದು, ಡ್ರಿಪ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ, ಒಟ್ಟು ಒಂದು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಂದು ಎಕರೆ.
ಹಾಂ. ಹ್ಮ್ ಹ್ಮ್. ಒಂದು ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಬರ್ತೈತೆ.
ಒಂದು ಎಕರೆಗೆ ಖರ್ಚು ಬರುತ್ತೆ.
ಹಾಂ ಹಾಂ. ಅದ್ರ ಜೊತೆ ಮಾಮೂಲಿ ನಾವು ಮೇಂಟೆನೆನ್ಸ್ಗಳು ಮಾಡ್ಕೊಂತ ಹೋಗ್ತಿರ್ಬೇಕು.
ಬಾಡ್ಕೋಬೇಕು, ಬೆಳ್ಕೋಬೋದು ಒಳಗೆ ಒಂದು ಎರಡು ಮೂರು ನಾಲ್ಕು ವರ್ಷ ಮೆಕ್ಕೆ ಬೆಳ್ಕೋಬೋದು ಬೆಳ್ಕೋಬೋದು ಮೆಕ್ಕೆಜೋಳ ಮೆಕ್ಕೆಜೋಳ ಬೆಳ್ಕೋಬೋದು.
ಹ್ಮ್ ಹ್ಮ್. ಈಗಿದಾಗ ಏನೋ ಬೆಳ್ಕೊಬೋದಾ? ಈಗ ಇಲ್ಲೆಲ್ಲ ಖಾಲಿ ಐತಲ್ಲ, ಈ ಖಾಲಿ ಇದ್ರಾಗ ನಾವ್ ಏನಾರ ಬೆಳ್ಕೊಬೋದಾ?
ಈಗ ಒಂದು ಸಲ ತೊಗರಿ ಹಾಕ್ಬೋದು ರೀ.
ಹಾಂ ಹಾಂ ಹಾಂ.
ತೊಗರಿ ಹಾಕಿದ್ರೆ ತೊಗರಿ ಬೆಳೀತದೆ. ಒಂದೊಂದು ಸಲ ಒಂದು ಸಲ ಹಾಕ್ಬಿಟ್ರೆ ಅದು ತೊಪ್ಪಲು ಸುರಿದೊಟ್ಟು ಹೊಲ ಕಸು ಜಾಸ್ತಿ, ಗಿಡಕ್ಕೆ ಚೆನ್ನಾಗಿ ಗೊಬ್ಬರನ ಸಿಗ್ತೈತಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಮ್.
ಹಾಕ್ಬೋದು ಒಂದು ಸಲ ತೊಗರಿ ಹಾಕ್ಬೋದು.
ಹಾಂ ಹಾಂ ಹಾಂ.
ಆಮೇಲೆ ಇವು ಯಾವ ಸೋಯಾಬೀನ್ ಬರುತ್ತೆ ರೀ, ಅದನ್ನು ಅದನ್ನು ಹಾಕ್ಬೋದು.
ಸೋಯಾಬೀನ್ ಹಾಕ್ಬೋದು. ಹ್ಮ್ ಹ್ಮ್ ಹ್ಮ್. ಈ ಅಲಸಂದಿ ಗಿಲ್ಸಂದಿನ ಹಾಕ್ಬೋದಾ?
ಹಾಕ್ಬೋದು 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 ಅಲಸಂದಿನ ಹಾಕ್ಬೋದು.
ಹಾಕ್ಬೋದಲ್ವಾ? ಹ್ಮ್ ಹ್ಮ್.
ಯಾಕಂದ್ರೆ ಇನ್ನೂ ಗಿಡ ಫಸಲಿ ಬಂದಿರಲ್ಲ, ಬಿಸಿಲು ದೊಡ್ಡ ಬರಕ್ಕೆ ಎಲ್ಲಾದ್ರೂ ಕಲ್ತ್ಕೊಂಡು ನೆರಳಾಗಿರ್ತದೆ ಅವಾಗ.
ಹಾಂ ಹಾಂ. ದೊಡ್ಡ ಆದ್ಮೇಲೆ ಹಾಕಕ್ ಬರಲ್ಲ. ಹಾಂ ಹಾಂ
ನೆರಳದಾಗ ಏನು ಮಾಡ್ತೇವೆ, ಒಳಗೆ ಫಸಲು ಬರಲ್ಲ.
ಹಾಂ ಹಾಂ.
ಈಗ ಹಾಕ್ಬೋದು, ಈ ಟೈಮ್ನಾಗ ಹಾಕ್ಬೋದು. ಈಗ
ಹ್ಮ್ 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 ಹ್ಮ್.
ಈಗ ಈ ಹಾಕೋದ್ರಿಂದನ ಈ ಗಿಡಗಳಿಗೆ ಫಲವತ್ತತೆ ಸಿಗ್ತೈತೆ.
ಹಾಂ ಹಾಂ. ಅಂದ್ರೆ ಒಂಥರ ಫ್ರೆಂಡ್ಲಿ ಫೀಲ್ ಇರುತ್ತೆ, ಮಣ್ಣಿನ ಫಲವತ್ತತೆ ಚೆನ್ನಾಗಿರ್ತತೆ.
ಹೌದೌದು, ಮಣ್ಣು ಫಲವತ್ತತೆ ಆಕತ್ರಿ ಅದಕ್ಕೆ.
ಹ್ಮ್.
ಎಲ್ಲ ರೂಟ್ ರೋದು ಕ್ಲೀನ್ ಮಾಡ್ಬಿಡ್ತಾರೆ.
ರೂಟ್ ಹೊಡೆದು ಏನು ತೆಗಿಯಲ್ಲ ಅದ್ರಾಗ.
ಹುಲ್ಲು ಗಿಲ್ಲು ಅಂತ ಎಲ್ಲ ಇಲ್ಲೇ ಇರತ್ತಾ?
ಹ್ಞೂ ಎಲ್ಲ ಹಂಗಿರ್ತದೆ.
ಹಾಂ ಹಾಂ ಹಾಂ.
ಒನ್ ಟೈಮ್ ಕಳೆಸ್ಕೊಡ್ದಂದ್ರೆ ಕ್ಲೀನ್ ಆಗ್ಬಿಡ್ತಲ್ಲ.
ಹಾಂ ಹಾಂ ಹಾಂ. ಈಗ ಕೆಲವೊಬ್ರು ಕಳೆನಾಶಕ ಹೊಡಿಬಾರ್ದು ಅಂತಾರೆ.
ನಾವು ನಾವು ಹೊಡಿತಾ ಇದಾವ್ರಿ.
ಹಾಂ ಹಾಂ.
ಲೇಬರ್ ಸಮಸ್ಯೆ ಅವು, ಲೇಬರ್ ಸಮಸ್ಯೆದಿಂದ ಕಳೆಸ್ಕೊ ಹೊಡೆಯೋದು ಯಥೇಚ್ಛ ಹೊಡೆಯಲ್ಲ.
ಲೇಬರ್. ಹ್ಞೂ ಹ್ಞೂ. ಹಾಂ.
ವರ್ಷ ಒನ್ ಟೈಮ್ ಎರಡು ಟೈಮ್ ಅಷ್ಟೇ, ಒನ್ ಟೈಮ್ ಅಷ್ಟೇ.
ಒನ್ ಟೈಮ್ ಎರಡು ಟೈಮ್ ಹೊಡಿಬೋದು. ಹ್ಞೂ ಹ್ಞೂ ಹ್ಞೂ.
ಹುಲ್ಲು ಹುಲ್ಲಿದ್ದು ಟ್ಯಾವ ತೇವಾಂಶ ಹಿಡ್ಕೊಂಡಿರ್ತೈತಿ.
ಹ್ಞೂ ಹ್ಞೂ.
ಒಟ್ಟು ಈ ವರ್ಷಕ್ಕೆ ಇದೇ ಫಸ್ಟ್ ನಾವು ಹೊಡೆದ್ರದು.
ಹಾಂ ಹಾಂ ಹಾಂ. ಈ ಮೂರು ವರ್ಷ ಇದೇ ಫಸ್ಟ್ ಹೊಡೆದಿರೋದು ಈ ವರ್ಷದಾಗೆ.
ಎಷ್ಟು ಹೌದು ಅಲ್ಲ ಈ ವರ್ಷದಾಗ ಹ್ಞೂ ಮುಂಗಾರಿಂದ.
ಹಾಂ ಹಾಂ. ಮುಂಗಾರಿಂದ.
ಹ್ಞೂ
ಹಾಂ ಹಾಂ ಹಾಂ.
ಬೇರೆ ಎಲ್ಲ ಮಣ್ಣೆಲ್ಲ ಹೊಡ್ಸಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಅವು ಸೆಟ್ಟು ಬರೀ ನೀರು ಬಿಟ್ಕೊಂತಿದ್ವಿ. ಈ ಸರಿ ಮಳೆ ಬರೋತಲ್ಲ, ಹಂಗಾಗಿ ಹೊಡ್ಸಿದ್ವಿ ಈಗ.
ಹ್ಞೂ. Okay okay.
ಹಾಂ
ಹ್ಞೂ, ತುಂಬ ಧನ್ಯವಾದ ಅಣ್ಣ ನಿಮ್ಮ ಮಾಹಿತಿ ಕೊಟ್ಟಕ್ಕೆ.
ನಮಸ್ಕಾರ ಸರ್, ಬರ್ತೀವಿ.
ಹಾಂ, ಹಿಂಗೆ ನಿಮ್ಮದು ಸಹಕಾರ ಇರಲಿ.
Thanks.
ಯಾರಾದರೂ ಫೋನ್ ಮಾಡಿದ್ರೆ ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಅವ್ರಿಗೆ ಸ್ವಲ್ಪ ಮಾಹಿತಿ ಕೊಡಿರಿ, ಯಾವ ಥರ ಏನು ಎತ್ತ ಅಂತ.
ಏ ಮಾಡೋಣ ತಾಳ್ರಿ, ಆಯ್ತು.
ಕೆಲವೊಬ್ರು ಸುಮ್ಮನೆ ಈಗ ತಂತಿಗಳನ್ನ ಕಟ್ಕೊಂಡು ಟ್ರಾಲಿಸ್ ಎಲ್ಲ ಇದು ಮಾಡ್ಕೊಂಡು ಮಾಡ್ತಿರ್ತಾರೆ.
ಹಾಂ
ಈಗ ಕೆಲವೊಬ್ರು ಹಂಗೆ ಮಾಡ್ತಾರೆ, ಹಂಗೆ ಲಾಭ ಅಂತಾರೆ.
ಮಾಡ್ತಾರೆ ಮಾಡ್ತಾರೆ. ಈ ಟ್ರಾಲಿಸ್ ಮಾಡಾರ ಪಾ ಟ್ರಾ ಹಾಂ
ಸೊ ಅಂಥವ್ರು ಏನಾದ್ರು ಫೋನ್ ಮಾಡಿದಾಗೆ ಸರ್ ಹಿಂಗೈತೆ ನಮ್ಮದು, ಅದನ್ನ ಯಾವ ಥರ ಅಂದರೆ ಅವ್ರಿಗೂ ಮಾಹಿತಿ ಕೊಡಿರಿ.
ಏ ಕೊಡೋಣ ತಾಳ್ರಿ,
ಈ ಥರ ಮಾಡಿದಾಗೆ ಕೆಲವೊಬ್ಬರಿಗೆ ಹಳೇ ಗರಿ ತೆಗಿಬೇಕನ್ನೋ ಗೊತ್ತಿರಲ್ಲ, ಸುಮ್ಮನೆ ಹಂಗೆ ಬಿಟ್ಬಿಡ್ತಾರೆ.
ಗರಿ ತೆಗೆದು ಗೊತ್ತಿರಲ್ಲ. ಹ್ಞೂ
ಹಂಗೇನಾದ್ರು ಕೇಳಿದ್ರೆ ಯಾಕೆ ತೆಗಿಬೇಕು ಏನು ತೆಗಿಬೇಕು ಅಂದ್ರೆ ಅವ್ರಿಗೂ ಸ್ವಲ್ಪ ಮಾಹಿತಿ ಕೊಡಿರಿ.
ಹಾಂ ಈಗ ನೆಕ್ಸ್ಟ್ ಮಾಡಾರ ಅವೇನು ನಾವು ಗರಿ ತೆಗಿತಲ್ಲ, ಅವನ್ನೇ ಡ ನೆಡ್ಬೋದು ಗಾಡಿಗೆ ಅವನ್ನ.
ಹ್ಞೂ. ಅವನೇ ನಡ್ಬೋದು.
ಹೌದು ಹೌದು, ಅವನ್ನ ನೆಡ್ಬೋದು ಅವನ್ನ.
ಹ್ಞೂ. ಹಾಂ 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 ಹಾಂ.
ಈ ವೇಸ್ಟ್ ತೆಗ್ದಾಕಂತವೇ ನೆಡೋದು ಈಗ, ಯಾಕಂದ್ರೆ ಅವೆಲ್ಲ ಫುಲ್ ಬಲ್ತಿರ್ತವೆ.
ಹಾಂ ಹಾಂ. ಅಂದರೆ ಫಸ್ಟ್ನೇದು ಮಾತ್ರ ನಿಮಗೆ ಖರ್ಚಿರುತ್ತೆ, ಆಮೇಲೆಲ್ಲ ನಿಮಗೆ ಲಾಭಗಳನ್ನೇ.
ಹೌದೌದು, ಲಾಭಗಳನ್ನ ಅದನ್ನು
ಈಗ ನೀ ಅಕಸ್ಮಾತ್ ಈಗ ಗರಿಗಳನ್ನ ತೆಗೆದ್ಬಿಟ್ರೆ ಅದರಿಂದನೇ ನೀವು ಸಸಿ ಮಾಡ್ಕೋಬೋದು.
ಇಲ್ಲ. ಹೌದು, ಸಸಿ ಮಾಡ್ಕೋಬೋದು.
ಈಗ ಹನ್ನೆರಡು ರೂಪಾಯಿಗೆ ಒಂದು ಸಸಿ ಅಥವಾ ಹತ್ತು ರೂಪಾಯಿ ಕೊಟ್ರು ನಿಮಗೆ ಲಾಭನೇ.
ಸಸಿ ಸಸಿ ಅವು ಕಟಿಂಗ್ ಮಾತ್ರ ನಾವು ತಂದು ಹಾಕಿವಲ್ರಿ.
ಹಾಂ ಹಾಂ ಹಾಂ.
ಹನ್ನೆರಡು ರೂಪಾಯಿಗೆ ಒಂದು ಕಟಿಂಗ್ ನಾವು ತಂದಿರೋದು. ನಾವು ಏನು ಸಸಿ ಇಲ್ಲ ಏನಿಲ್ಲ, ಅವ್ರು ಕಟ್ ಮಾಡಿದ್ ನಾವು ತಗೊಂಬಂದೀವಿ ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ. ಹಾಂ ಹಾಂ.
ಸಸಿ ಮಾಡಿದ್ರೆ ರೇಟ್ ಜಾಸ್ತಿ, ಮತ್ತೆ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೆರಡು
ಇಪ್ಪತ್ತು. ಓ, ನಿಮಗೆ ಸುಮ್ಮನೆ ಈಗ ಮಾಮೂಲಿ ಅದನ್ನ ಕಟ್ ಮಾಡಿ ಕೊಟ್ಬಿಟ್ರೆ ಅದು ನಿಮಗೆ ಸಸಿನೇ ಅದು.
ಹತ್ತು ರೂಪಾಯಿ. ಹೌದು, ಸಸಿನೇ ಅದು.
ಹಾಂ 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 ಹಾಂ. ಹ್ಞೂ.
ಆಮೇಲೆ ಅವ್ರ ಪಾಕೆಟಿಕ್ಕಿ ಪಾಕೆಟ್ಗೆ ಹಾಕಿ ಅವ್ರು ಏನು ಮಾಡಿರ್ತಲ್ಲ ಅದರಿಂದ ಸ್ವಲ್ಪ ಕಾಸ್ಟ್ಲಿ ಆಕತ್ತದ.
ಅದೇ ಅವರು ಮತ್ತೆ ಮೇಂಟೆನೆನ್ಸು ಅದು ಮಾಡಿರ್ತಲ್ಲ, ಅದ್ರದ್ದೆಲ್ಲ ಖರ್ಚು ತಗೊಂತಾರೆ.
ಮೇಂಟೆನ್ಸ್ ಇರ್ತಲ್ಲ ಅವ್ರದ್ದು. ಈಗ ಅವ್ರ ಪಾಕೆಟ್ ಮಣ್ಣು ತುಂಬ್ಸೋಕೆ ಲೇಬರ್ ಖರ್ಚು ಇರ್ತೈತಿ.
ಹಾಂ.
ಆಮೇಲೆ ನಾಲ್ಕೈದು ತಿಂಗ್ಳುಗಟ್ಲೆ ಅವ್ನು ಸಾಕಿರಕ್ಕೆ ದಿನ ನೀರು ಬಿಟ್ಕೊಂಡು.
ಅದೇ ಅದೇ ಅದೇ. ಹ್ಞೂ ಹ್ಞೂ.
ಇವೇನಿಲ್ಲ, ಕಟ್ ಮಾಡ್ತೀವಿ, ಬಿಸಿ ಹಾಕ್ತೀವಿ, ಪೀಸ್ ಮಾಡಿ ಕೊಡ್ತೇವೆ ಒಟ್ಟು ಅವನ್ನ ಅಷ್ಟೇ.
ಅಷ್ಟೇ. ಹಾಂ ಹಾಂ ಹಾಂ.
ಇವು ಕಡಿಮೆ ಆಕತ್ತಿದೆ ಅಂದರೆ ಅವು ಪರ್ಫೆಕ್ಟ್ ಇರ್ತಾವೆ.
ಹ್ಞೂ. ಅವು ಪರ್ಫೆಕ್ಟ್ ಇರ್ತವೆ.
ನಾವೇನು ಚಿಗುರು ಬೇರು ಬಂದಿರುತ್ತೆ, ಚಿಗುರು ಬಂದಿರುತ್ತೆ, ಪಕ್ಕ ಇರ್ತಾವ ಅವು.
ಹಾಂ ಹಾಂ.
ಇವು ಕೆಲವು ಹೋಗ್ಬೋದು, ಹೋಗ್ಕವು ಎಲ್ಲೋ
ಕೆಲವು ಹೋಗ್ಬೋದು. ಹಾಂ ಹಾಂ ಹಾಂ. ಒಂದು ನೂರು ತಗೊಂಡ್ರೆ ಅದ್ರಾಗ ಒಂದು ಇಪ್ಪತ್ತು ಹೋಗ್ಬೋದು, ಎಂಬತ್ತು ಬೆಳಿತವೆ.
ಅಷ್ಟು ಇಲ್ಲ ಇಲ್ಲ ಅಷ್ಟು ಕೂಡ ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಅಷ್ಟು ಹೋಗಲ್ಲ. ಹಾಂ ಹಾಂ.
ಬೈ ಚಾನ್ಸ್ ಏಳು ಎಂಟು ಹತ್ತು ಹೋಗ್ಬೋದು.
ಏಳು ಎಂಟು ಅಷ್ಟೇ ಅಲ್ಲವಾ?
ಹ್ಞೂ ಅಷ್ಟೇ ಅಷ್ಟೇನೆ.
ಹಾಂ ಹಾಂ, ಅಷ್ಟೇ ಹೋಗ್ಬೋದು.
ಹೌದು ಹೌದು, ಯಾಕಂದ್ರೆ ಫುಲ್ ಬಲ್ತಿರ್ತತ್ರ ಅದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ತುದಿ ಏನು ಎಳಕ್ಲು ಬರುತ್ತಲ್ಲ, ಚಿಗುರು ಏನಿಂದಲ್ಲ, ಅದು ಡ್ಯಾಮೇಜ್ ಭಾಳ ಬರ್ತದೆ.
ಹಾಂ. ಅದು ಡ್ಯಾಮೇಜ್ ಬರ್ತತೆ ಅಕಸ್ಮಾತ್.
ಹೌದೌದು.
ಇಲ್ಲ ನನಗೆ ಯಾವ್ದಾದ್ರು ತೋರಿಸ್ಬಿಡೋಣ, ಈ ಚಿಗುರು ಇದೆಯಲ್ಲ ಇದು ಇದಾಗ್ಬಿಡುತ್ತೆ ಇದೆಲ್ಲ.
ಹಾಂ, ಅದು ಬೇರೆ ಬರೋದು ಬರೋದು ಒಣಗಿ ಹೋಗ್ಬೋದು ಅದು, ಹಂಗೆ ಅದು.
ಹಾಂ ಹಾಂ ಹಾಂ.
ಹಾಂ, ಇದು ಈಗ ನನಗೆ ಚಿಗುರು ಇದು.
ಇದು ಚಿಗುರು ಇದು ಇದು ಇದೆಲ್ಲ ಚಿಗುರು ಇದು.
ಇದು ಚಿಗುರು ಹೋಗ್ಬಿಡುತ್ತೆ ಇದು. ಹಾಂ ಹಾಂ ಹಾಂ
ಇದ್ರಾಗೂ ಬೇರ್ ಬರ್ತಾವ, ಬರಲ್ಲ ಅಂತಂದ್ ಹೇಳಲ್ಲ.
ಹಾಂ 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 ಹಾಂ.
ಆ ಗರಿ ಬಂದಷ್ಟು ಇದು ಜಲ್ದಿ ಇದಾಗಲ್ಲ ಇದು.
ಈಗ ಇಲ್ಲಿ ಹಳೆ ಗರಿ ಐತಲ್ಲ, ಈ ಗರಿ ಬಂದ್ರೆ ಚೆನ್ನಾಗಿ ಬರಲ್ಲ ಅಂತ.
ಹಾ ಬರ ಬರಲ್ಲ ಬರಲ್ಲ ಬರಲ್ಲ.
ಹಾಂ ಹಾಂ ಹಾಂ.
ಹ್ಮ್
ಹ್ಞೂ, ಓಕೆ ಅಣ್ಣ. ಯಾರಾದರೂ ಸಸಿಗಳು ನಾವು ಏನೋ ಕೇಳಿದ್ರೆ ಕೊಡ್ರಿ.
ಏ ಕೊಡಂತಾಳ ಸರ್, ಕೊಡಂತಾಳ್ರಿ.
ಹಾಂ, ಅವ್ರಿಗೆ ಹಂಗೆ ಮಾಹಿತಿ ಕೊಡ್ರಿ ಯಾವ ಥರ ಏನು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯೋದಂತ.
ಹಾ ಹಾ
ಕೆಲವೊಬ್ರು ಏನಂತಾರೆ, ಏ ಅಕ್ಕಪಕ್ಕ ಬೆಳ್ಕೊಂಬಿಟ್ರೆ ಖರ್ಚು ಕಡಿಮೆ ಬರ್ತತೆ, ಇದು ಹಣ್ಣಿನ ರೇಟ್ ಕಡಿಮೆ ಆಕತ್ತೆ ಅಂತ ಮಾತಾಡ್ತಿರ್ತಾರೆ.
ಹಾ ಖರ್ಚು ಕಡಿಮೆ.
ಅವ್ರಿಗೂ ಸ್ವಲ್ಪ ಹೇಳ್ರಿ, ತಿಳಿಸಿ ಹೇಳ್ರಿ.
ಏಯ್ ಈಗ ಮೆಕ್ಕೆಜೋಳ ಬೆಳಿತೀವಿ, ಎಲ್ಲರೂ ಬೆಳಿತೀವಿ, ಕಡಿಮೆ ಆಕತ್ತ ಅದ್ ರೇಟ್, ಅದಕ್ಕೆ ಇದ್ದೇ ಇರ್ತೈತಿ.
ಹ್ಞೂ, ಅದೇ ಅದೇ.
ಹೌದ್ರಾ? ಯೋಚನೆ ಬೆಳೆ.
ಹ್ಞೂ, ಕೆಲವೊಬ್ರು ಆ ಥರ ಯೋಚನೆಗಳು ಮಾಡ್ತಿರ್ತಾರೆ.
ಹಾ
ಆ ಅಂಥವ್ರು ಯಾರೋ ಫೋನ್ ಮಾಡಿದಾಗ ಅವ್ರಿಗೆ ಸ್ವಲ್ಪ ಸಮಜಾಯಿಸಿ ಕೊಡ್ರಿ, ಹಿಂಗೆ ಈ ಥರ ಇರುತ್ತೆ, ಈ ಥರ ಇಲ್ಲ ಅಂತ.
ಹೌದು ಸರ್, ಹೌದು. ಹ್ಮ್.
ಹ್ಞೂ, ತುಂಬ ಧನ್ಯವಾದ ಅಣ್ಣ.